ಕನಕಪುರ: ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಹೊಸದುರ್ಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಎಚ್ ಎಸ್. ಮಧುಸೂದನ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಡಿ ಎಸ್. ರಮೇಶ್ ರವರು ರಾಜೀನಾಮೆ ನೀಡಿ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ಘೋಷಣೆಯಾಗಿದ್ದು, ಹದಿನಾಲ್ಕು ಜನ ಸದಸ್ಯರಲ್ಲಿ ಮಧುಸೂದನ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಎಚ್ ಎಸ್. ಮಧುಸೂದನ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಗಳಾದ ಎಚ್ ಎಸ್. ಸ್ವರೂಪರವರು ಘೋಷಣೆ ಮಾಡಿದರು. ಸ್ಥಳದಲ್ಲಿ ಸಹಾಯಕ ಚುನಾವಣಾಧಿಕಾರಿಗಳಾಗಿ ಪಿಡಿಒ ರಘು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಬಸಪ್ಪನವರು, ಜಯಲಕ್ಷ್ಮಿ ರಾಜೇಂದ್ರ, ಮುನಿಹುಚ್ಚೇಗೌಡರು, ಡಿಕೆ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ವಿಶ್ವನಾಥ್, ಕೋಡಿಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಅಶೋಕ್ ಮತ್ತು ಎಲ್ಲ ಸದಸ್ಯರು ಹಾಜರಿದ್ದರು.
ನಮಸ್ಕಾರ. ನನ್ನನ್ನು ಹೊಸದುರ್ಗ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಲು ಆಯ್ಕೆ ಮಾಡಿದಂಥ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮತ್ತು ಸಂಸದರಾದಂಥ ಮಾಜಿ ಸಂಸದರಾದಂಥ ನಮ್ಮ ನೆಚ್ಚಿನ ನಾಯಕರಾದ ಸುರೇಶ್ ಅವರಿಗೆ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಬಸಪ್ಪನವರಿಗೆ, ಮುನಿಚೇಗೌಡರಿಗೆ ಹಾಗೂ ನನ್ನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸುತ್ತಾ, ಇವತ್ತು ಮಳೆಗಾಲ, ನೀಟಾಗಿರಬೇಕು, ಹಳ್ಳಿಗಳು ಸ್ವಚ್ಛತೆ ಮುಖ್ಯ. ಡೆಂಗ್ಯೂ ಇರ್ಬೋದು, ಇನ್ನೊಂದು ಇರ್ಬೋದು, ಅಂಥ ರೋಗಗಳನ್ನೆಲ್ಲ ನಿರ್ಮೂಲನೆ ಮಾಡಲು ಹಾಗೂ ನಮ್ಮ ಪಂಚಾಯತಿನ ಒಂದು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ನನ್ನ ಕೈಲಾದಷ್ಟು ಶ್ರಮ ವಹಿಸುತ್ತೇನೆ.
ವರ್ಷಗಳ ಹಿಂದೆ ರಮೇಶ್ ಅಣ್ಣವರು ನೋಡಿ ಇವತ್ತು ಹೊಸದುರ್ಗ ಗ್ರಾಮ ಪಂಚಾಯಿತಿಯ ಚುನಾವಣೆಗೆ ಚುನಾವಣೆಯ ರಾಜ- ರಾಜೀನಾಮೆ ನೀಡಿದ್ದು, ಇಂದು ಹೊಸದುರ್ಗ ಜಿಲ್ಲಾ ಪ- ಹೊಸದುರ್ಗ ಗ್ರಾಮ ಪಂಚಾಯತಿಗೆ ಚುನಾವಣೆ ನಿಗದಿಯಾಗಿದ್ದು, ಮಧುಸೂದನ್ ಅವರು ಹೊರತುಪಡಿಸಿ ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಅವರನ್ನ ಚುನಾವಣಾಧಿಕಾರಿಗಳು ಅವಿರೋಧವಾಗಿ ಆಯ್ಕೆ ಮಾಡಿ ಇವತ್ತು ಅಧ್ಯಕ್ಷ ಸ್ಥಾನವನ್ನ ಅಧ್ಯಕ್ಷ ಅಂತ ಘೋಷಣೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮಧುಸೂದನ್ ಅವರನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂತ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತೆ ಡಿ ಕೆ ಸುರೇಶ್ ಅಣ್ಣವರು ಏನು ಇವತ್ತು ಮಧು ಅವ್ರ ಮೇಲೆ ಒಬ್ಬ ಯುವಕನಿಗೆ ಅಧ್ಯಕ್ಷ ಸ್ಥಾನವನ್ನು ನೀಡಬೇಕು ಅಂತೇಳಿ ಇವತ್ತೇನು ನೀಡಿದ್ದಾರೆ, ಅವರು ನೀಡಿದಂತ ಅಧ್ಯಕ್ಷ ಸ್ಥಾನವನ್ನು ಅವ್ರಿಗೆ ಎಲ್ಲೂ ಸಹ ಒಂದು ಕಪ್ ಚುಕ್ಕಿ ಬರದ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾರೆ. ಹಾಗೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರನ್ನು ಒಟ್ಟಿಗೆ ತಗೊಂಡು ಹೋಗ್ತಾರೆ, ತಗೊಂಡು ಹೋಗೋ ಕೆಲಸವನ್ನು ಮಧುಸೂದನ್ ಅವರು ಮಾಡ್ತಾರೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಹೊಸದುರ್ಗ ಗ್ರಾಮ ಪಂಚಾಯತಿಗೆ ನೂತನವಾಗಿ ಆಯ್ಕೆಯಾದಂಥ ಮಧುಸೂದನ್ ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ಹಾಗೆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ ಆ ತ- ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಮೊದಲಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಮಧುಸೂದನ್ ಅವರಿಗೆ ಮೊದಲಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಮಧುಸೂದನ್ ಅವರಿಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದವನ್ನು ತಿಳಿಸ್ತೇನೆ. ಏನಪ್ಪಾ ಅಂತಂದ್ರೆ, ಈಗ ನನಗೆ ಸಿಕ್ಕಿದಂಥ ಕಾಲಾವಕಾಶದಲ್ಲಿ ಏನು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಮಾಜಿ ಸಂಸದರಾದ ಡಿ ಕೆ ಸುರೇಶ್ ರವರು, ನಮ್ಮ ಜಿಲ್ಲಾ ಪಂಚಾಯಿತಿ ಸ ಮಾಜಿ ಅಧ್ಯಕ್ಷರಾದ ಬಸಪ್ಪನವರು, ಮುನುಚ್ಚೇಗೌಡರು, ನಮ್ಮ ಲೀಡರ್ಗಳೆಲ್ಲ ಸೇರಿ ಏನು ಭರವಸೆ ಇಟ್ಟು ನನಗೊಂದೇನು ಅವಕಾಶ ಮಾಡಿಕೊಟ್ಟಿದ್ರು, ಆ ಕಾಲಾವಧಿಲಿ ಕಡಿಮೆ ಅವಧಿಲಿ ನಮ್ಮ ಸದಸ್ಯರು ಎಲ್ಲ ನಮ್ಮ ಏನು ಎಲೆಕ್ಟೆಡ್ ಬಾಡಿ ಮೆಂಬರ್ಸ್ ಇದ್ವಿ ಎಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿ ಸಭೆ ನಡಿ ಸಾಮಾನ್ಯ ಸಭೆಯಲ್ಲಿ ಕೆಲವು ತೀರ್ಮಾನಗಳನ್ನು ತಗೊಂಡು ನಾವೇ ಆದಂಥ ಒಂದು ಕೆಲವು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ವಿ. ಕಡಿಮೆ ಅವಧಿಲಿ ನಾವು ಏನೇನು ಕೆಲಸ ಮಾಡ್ಬೋದು, ಏನು ನಮ್ಮ ಪಂಚಾಯತಿಗೆ ಆದ್ಯತೆ ಏನು ಕೆಲಸ ಕೊಡ್ಬೋದು ಅಂತ ಮೊದಲನೇದಾಗಿ ಕುಡಿಯೋ ನೀರಿಗೆ ಆದ್ಯತೆ ಕೊಟ್ವಿ, ಸ್ವಚ್ಛತೆಗೆ ಆದ್ಯತೆ ಕೊಟ್ವಿ. ಅದ್ರ ಜೊತೆ ಜೊತೆಗೆ ಈಗ ಮಕ್ಕಳಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚೋ ಸ್ಥಿತಿಲಿತ್ತು. ಆ ಮುಚ್ಚೋ ಸ್ಥಿತಿಲಿ ಇದ್ದಂಥ ಸಂದರ್ಭದಲ್ಲಿ ಏನು ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವ ಶಿವಕುಮಾರ್ದ ಏನು ಕಾನ್ಸೆಪ್ಟ್ ಇತ್ತು, ಪಂಚಾಯತಿ ಪಬ್ಲಿಕ್ ಶಾಲೆಗಳು ಮಾಡಬೇಕು, ಏನು ಸಿ ಎಸ್ ಆರ್ ಫಂಡ್ಗಳನ್ನ ಬಳಸ್ಕೊಂಡು ಸಿಟಿಲಿರೋ ಓದುವಂಥ ಮಕ್ಳಿಗೆ ಏನು ಸವಲತ್ತು ಸಿಗ್ತದೆ, ಹಳ್ಳಿಲೂ ಕೂಡ ಅಂತ ಉತ್ತಮವಾದ ಗುಣಮಟ್ಟದ ಶಿಕ್ಷಣ ದೊರಕಬೇಕು ಅಂತ ಹೇಳಿ ಒಂದು ಕಾನ್ಸೆಪ್ಟನ್ನು ಕೊಟ್ಟಿದ್ರು. ಯಾವುದೇ ಪಂಚಾಯತಿಲಾಗಲಿ ಸ್ಥಳ ಗುರುತಿಸ್ಕೊಡಿ, ನೀವು ಸ್ಥಳ ಗುರುತಿಸ್ಕೊಟ್ರೆ ಅಲ್ಲಿ ಪಂಚಾಯತಿ ಪಬ್ಲಿಕ್ ಶಾಲೆ ಮಾಡೋಕ್ಕೆ ಏನೇನು ಬೇಕು ಎಲ್ಲ ಸವಲತ್ತು ಕೊಡ್ತೀವಿ ಅಂತ ಅವ್ರ ಸೂಚನೆ ಮೇರೆಗೆ ನಮ್ಮ ಪಂಚಾಯತಿಲಿ ಜಾಗ ಗುರುತಿಸಿದ್ವಿ. ಅದಕ್ಕೆ ಕಟ್ಟಡನೂ ಅಪ್ರೂವಲ್ ಆಗಿದೆ. ಸಿ ಎಸ್ ಆರ್ ಫಂಡಲ್ಲಿ ಪ್ರೆಸ್ಟೀಜ್ ಕಂಪ್ನಿಗೆ ಒಂದು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡನೂ ಅಪ್ರೂವಲ್ ಆಗಿದೆ. ಅದಕ್ಕಿಂತ ಮೊದಲೇ ಕಟ್ಟಡ ಕಂಪ್ಲೀಟ್ ಆಗೋಕ್ಕಿಂತ ಮೊದಲೇ ಏನು ನಾವು ಈಗಾಗಲೇ ಪಂಚಾಯತಿ ಪಬ್ಲಿಕ್ ಶಾಲೆ ಮಾಡಬೇಕು ಅಂತ ಅವ್ರ ಹತ್ರ ನಾವು ಮನವಿಯನ್ನು ಸಲ್ಲಿಸಿದಾಗ ಜಾಗ ವಿಚಾರ ಬಂದಾಗ ಈಗಾಗಲೇ ಎಸ್ ನಿಜಲಿಂಗಪ್ಪ ಅವ್ರ ಕಾಲದಲ್ಲಿ ಕಟ್ಟಿದಂಥ ಕಟ್ಟಡ ಇದೆ, ಒಂದು ಐನೂರು ಜನ ಮಕ್ಕಳು ಓದುವಷ್ಟು ಸ್ಥಳಾವಕಾಶ ಇದೆ. ಅಲ್ಲೇನು ಒಂಚೂರು ಅದನ್ನು ರೆನೋವೇಷನ್ ಮಾಡಿ ಮಾಡಿಕೊಟ್ರೆ ಅಲ್ಲಿ ಮಕ್ಳಿಗೆ ಅವಕಾಶ ಸಿಗ್ತದೆ ಅಂತ ಹೇಳಿದಾಗ ಅದನ್ನ ಸಾಹೇಬರು ಬಂದು ಖುದ್ದು ಜಾಗ ಪರಿಶೀಲನೆ ಮಾಡಿ ಆ ಕಟ್ಟಡನ ತುಂಬಾ ಅದ್ಭುತವಾಗಿ ನವೀಕರಣ ಮಾಡಿಕೊಟ್ಟಿದ್ದಾರೆ. ಈಗೆಲ್ಲ ನೀವು ನೋಡಿದ್ರಿ, ಈಗಾಗಲೇ ಒಂದು ಎಂಬತ್ತು ಜನ ಇದ್ದಂಥ ಶಾಲೆಯಲ್ಲಿ ಇನ್ನೂರೈವತ್ತು ಜನ ಮಕ್ಕಳು ಓದ್ತಿದ್ದಾರೆ. ಪಂಚಾಯತಿಯಿಂದನೇ ಪಂಚಾಯತಿ ಪಬ್ಲಿಕ್ ಶಾಲೆ ಅಂತ ಮಾಡಿದ್ದೀವಿ, ಬಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಬಸ್ಸಲ್ಲಿ ಬರ್ತಿದ್ದಾರೆ ಎಲ್ಲ ಮಕ್ಕಳು. ಇದೊಂದು ಇದು ನಮ್ಮಲ್ಲೇ ಮೊದಲಲ್ಲ, ಈಗ ಏಳುಗಳ್ಳಿ ಪ ಏಳುಗಳ್ಳಿಲಿ ಪ ಉಯ್ಯಂಬಳ್ಳಿ ಪಂಚಾಯತಿಲಿ ಎಚ್ ಕೆ ರವಿಯಣ್ಣ ಅವರು ಇದನ್ನ ಮಾಡೆಲ್ ಆಗಿ ಮಾಡಿದ್ರು. ಅದನ್ನ ಆದರ್ಶವಾಗಿ ತಗೊಂಡು ಅವ್ರ ಮಾರ್ಗದರ್ಶನದಲ್ಲಿ ನಾವು ಮಾಡಿದ್ದೀವಿ. ಏನೇನು ಸವಲತ್ತುಗಳು ಬೇಕು ಅಂತ ಮಾಡೆಲ್ ಆಗಿ ಅಂಗನವಾಡಿಗಳು ತಿಳಿ ಸ್ಮಾರ್ಟ್ ಅಂಗನವಾಡಿಗಳು ಮಾಡಬೇಕು ಅಂತ ಒಂದು ಡಿಜಿಟಲ್ ಲೈಬ್ರರಿ ಆಗಿದೆ. ಪಂಚಾಯತಿ ಬಿಲ್ಡಿಂಗ್ಗೆ ಈಗಾಗಲೇ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿ ಏನು ಅದು ನೆನೆಗುದಿಗೆ ಬಿದ್ದಿತ್ತು, ಸಾಹೇಬ್ರ ಗಮನಕ್ಕೆ ತಂದು ಒಂದು ಎಪ್ಪತ್ತು ಸೆವೆಂಟಿ ಪರ್ಸೆಂಟ್ ಈಗಾಗಲೇ ಕಂಪ್ಲೀಟ್ ಫುಲ್ಫಿಲ್ ಆಗಿದೆ. ಒಂದು ಸ್ವಲ್ಪ ಇನ್ನು ತರ್ಟಿ ಪರ್ಸೆಂಟ್ ಕೆಲಸ ಇದೆ. ಶೀಘ್ರದಲ್ಲೇ ನಮ್ಮ ಮಧುಸೂದನ್ ಅವರ ಅಧ್ಯಕ್ಷತೆಯಲ್ಲೇ ಅದನ್ನು ಸಹ ಕಂಪ್ಲೀಟ್ ಮಾಡ್ತೀವಿ. ಕಂಪ್ಲೀಟ್ ಮಾಡಿ ಒಂದು ಡಿಜಿಟಲ್ ಲೈಬ್ರರಿ ಮಾಡಿದ್ದೀವಿ, ಸಮುದಾಯ ಶೌಚಾಲಯ ಮಾಡಿಕೊಟ್ಟಿದ್ದೀವಿ ಅವಶ್ಯಕತೆ ಇದೆ ಅಂತ. ತಂಗುದಾಣಗಳನ್ನ ಮಾಡಬೇಕು ಅಂತ ಪ್ಲಾನ್ ಮಾಡಿ ಒಂದು ಮಾಡೆಲ್ ಆಗಿ ತಂಗುದಾಣ ಮಾಡಿದ್ದೀವಿ. ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡಿದ್ದೀವಿ. ಎಲ್ಲ ಸದಸ್ಯರು ಒಕ್ಕರ ಒಗ್ಗಟ್ಟಾಗಿದ್ದೀವಿ. ನಮ್ಮ ಉದ್ದೇಶ ನಮ್ಮ ಪಂಚಾಯತಿ ಉದ್ಧಾರ ಆಗಬೇಕು, ನಮ್ಮ ಗ್ರಾಮ ಉದ್ಧಾರ ಆಗಬೇಕು, ಎಲ್ಲರೂ ಒಟ್ಟಿಗೆ ಅದನ್ನು ಕಾನ್ಸೆಪ್ಟ್ ಇಟ್ಕೊಂಡು ಯಾರಲ್ಲೂ ಭಿನ್ನಾಭಿಪ್ರಾಯ ಇಲ್ಲ, ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈಗೇನು ಅಧ್ಯಕ್ಷರಾಗಿ ಆಯ್ಕೆ ಆಗವ್ರೆ ಮಧುಸೂದನ್ ಅವರ ಅಧ್ಯಕ್ಷತೆಯಲ್ಲಿ ಇನ್ನೂ ಏನೇನು ಕೆಲಸಗಳು ಮಾಡಬೇಕು ಪ್ಲಾನ್ ಮಾಡ್ಕೊಂಡು ಈಗಿರೋ ಕೆಲಸಗಳನ್ನೆಲ್ಲ ಫುಲ್ಫಿಲ್ ಮಾಡಿ ನಮ್ಮ ಜನ, ನಮ್ಮ ಸಂತೋಷ, ನಮ್ಮ ಪಂಚಾಯತಿ ಅಭಿವೃದ್ಧಿ ಕಡೆ ನಾವೆಲ್ಲರೂ ಗಮನ ಕೊಡ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಎರಡೇ ಐದು.
ನೀವು ಬನ್ನಿ ನವೀನ.
ಬರ್ರಮ್ಮ.